ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ತು ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ 2025 ನೂತನ ಇಂಗ್ಲೀಷ್ ಸಂವತ್ಸರ ಅಂತ ಹೇಳ್ತೇವಲ್ಲ, ಅದು ಬರೋದಕ್ಕೆ ತಯಾರಾಗಿದೆ. ಈ 2025ರಲ್ಲಿ ದ್ವಾದಶ ರಾಶಿಗಳ ಬಗ್ಗೆ ವಿಚಾರಗಳನ್ನು ವಿಶ್ಲೇಷಣೆಯನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ನಿನ್ನೆಯ ದಿವಸ ಮೊದಲನೆಯ ರಾಶಿಯಾಗಿರ್ತಕ್ಕಂಥ ಮೇಷರಾಶಿಯ 2025ರಲ್ಲಿ ಯಾವೆಲ್ಲ ಬದಲಾವಣೆಗಳಾಗುತ್ತೆ 2025ರಲ್ಲಿ ಅಂಥೇಳಿ ಅದರ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡಿದ್ದೇವೆ. ನಂತರ ಇರ್ತಕ್ಕಂಥ ರಾಶಿ ಅಂದರೆ ವೃಷಭ ರಾಶಿ. ಅಂದರೆ ಈ ವೃಷಭ ರಾಶಿಯವರಿಗೆ 2025ರ ವರ್ಷ ಯಾವ ಥರ ಇದೆ, ಆದಾಯ ಯಾವ ಥರ ಇದೆ, ಅವರ ಕೆಲಸ ಕಾರ್ಯಗಳಲ್ಲಿ ಕೀರ್ತಿ ಹೆಚ್ಚಾಗತ್ತಾ ಅಥವಾ ಏನಾದರೂ ಸಮಸ್ಯೆಗಳು ಬರುತ್ತಾ ಅಂಥೇಳಿ ಅದರ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡೋಣ. 2025 ಹೊಸ ವರ್ಷ ಅಂತೇನು ಹೇಳ್ತೀವಿ, ನೂತನ ಆಂಗ್ಲ ಅಂದರೆ ಇಂಗ್ಲೀಷ್ ಸಂವತ್ಸರ ಅಂತ ಹೇಳ್ತೀವಿ. ಬರೋದಕ್ಕೆ ಇನ್ನೊಂದು 10 ದಿನ ಇದೆ ಅಂಥೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಎಲ್ಲರೂ ಹೊಸ ವರ್ಷ ಬರಮಾಡ್ಕೊಳ್ಳೋಕ್ಕೆ ಕಾತರಾಗಿ ಕಾಯ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಮುಂಬರುವ ವರ್ಷ ಅಂದರೆ ಹೊಸ ವರ್ಷದಲ್ಲಿ ಯಾವ ಥರ ಜ್ಯೋತಿಷ್ಯದ ಪ್ರಕಾರ ವಿಚಾರಗಳನ್ನು ತಿಳ್ಕೊಳ್ಳೋಣ. ಈ ವಿಚಾರಗಳನ್ನು ತಿಳ್ಕೋಬೇಕು ಅಂತೇಳಿ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಹಾಗಾದರೆ ಜ್ಯೋತಿಷ್ಶಾಸ್ತ್ರದ ಪ್ರಕಾರ 2025ರಲ್ಲಿ ಈ ವೃಷಭ ರಾಶಿಯವರಿಗೆ ಆರ್ಥಿಕವಾಗಿ ಹಣಕಾಸು ಮತ್ತು ಉದ್ಯೋಗ, ಅದೇ ರೀತಿಯಲ್ಲಿ ಆರೋಗ್ಯ, ವೈವಾಹಿಕ ಜೀವನ ಯಾವ ಥರ ಇದೆ ಅಂಥೇಳಿ ವೃಷಭ ರಾಶಿಯವರಿಗೆ ಅದರ ಬಗ್ಗೆ ನಾವು ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡಿಕೊಂಡು ಹೋಗೋಣ. ಈ ವೃಷಭ ರಾಶಿಯವರಿಗೆ 2025ರಲ್ಲಿ ಶನಿ ಮತ್ತು ಗುರುವಿನ ಬಲ ತುಂಬ ಚೆನ್ನಾಗಿದೆ. ಹಾಗಾಗಿ ಶನಿ ಅಂದರೆ ಕರ್ಮಕಾರಕ ಅಂತ ಹೇಳ್ತೀವಿ, ಗುರು ಅಂದಾಗ ಧರ್ಮಕಾರಕ ಅಂತ ಹೇಳ್ತೀವಿ. ಇವೆರಡೂ ಗ್ರಹಗಳ ಒಂದು ಪಾಸಿಟಿವ್ನೆಸ್ ಅಂತ ಏನು ಹೇಳ್ತೀವಿ, ಯಾರೆಲ್ಲ ಜಾತಕದಲ್ಲಿ ಯಾವೆಲ್ಲ ರಾಶಿಗಳಿಗೆ ಚೆನ್ನಾಗಿರುತ್ತೆ ಅವರಿಗೆ ಒಳ್ಳೆಯ ರಿಸಲ್ಟು ಅಂತೇನು ಹೇಳ್ತೀವಿ, ಫಲಿತಾಂಶಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು. ಕಾರಣ ಏನಪ್ಪ ಅಂದರೆ, ಶನಿ ಮತ್ತು ಗುರು ಚೆನ್ನಾಗಿದ್ದಾಗ ಒಳ್ಳೆಯ ಆರ್ಥಿಕವಾಗಿ ಸಾಂಸಾರ್ಯದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರ ಆಗಿ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳ್ಬೋದು. ಹಾಗಾದರೆ ಈ ವೃಷಭ ರಾಶಿಯವರಿಗೆ ಯಾವುದೇ ಅಡ್ಡಿ ಆತಂಕ ಇಲ್ಲವಾ ಅಂದಾಗ ಖಂಡಿತವಾಗಿ 80ರಿಂದ 90 ಭಾಗ ಅದನ್ನು ನಾವು ಕನ್ಸಿಡರ್ ಮಾಡ್ಬೋದು ಅಂತೇಳಿ ಹೇಳ್ಬೋದು. ಕಾರಣ, ಗುರು ಮತ್ತು ಶನಿ ಬಲ ಚೆನ್ನಾಗಿರೋದ್ರಿಂದ ವೃಷಭ ರಾಶಿಯವರಿಗೆ ಒಳ್ಳೆಯ ಆರ್ಥಿಕ ಲಾಭ ಆಗ್ತಕ್ಕಂಥದ್ದು 2025ರಲ್ಲಿ ಖಂಡಿತವಾಗಿ ಆಗುತ್ತೆ. ಈ ವೃಷಭ ರಾಶಿಯ ಮನೆಯಲ್ಲಿ ಗುರುಗ್ರಹ ಆ ವೃಷಭ ರಾಶಿಯಲ್ಲಿರ್ತಕ್ಕಂಥ ಒಂದು ಬದಲಾವಣೆ ಮತ್ತು ಕರ್ಮಸ್ಥಾನದಲ್ಲಿ ಶನಿ ಗ್ರಹ ಇರುವುದರಿಂದ, ಲಾಭಸ್ಥಾನದಲ್ಲಿ ರಾಹು ಇರೋದರಿಂದ 2025ರಲ್ಲಿ ವೃಷಭ ರಾಶಿಯವರಿಗೆ ಒಳ್ಳೆಯ ಫಲಗಳು ಅಂದರೆ ಶುಭ ಫಲಗಳು ಸಿಗಲಿದೆ ಅಂತೇಳಿ ಹೇಳಬಹುದು. ಒಳ್ಳೆಯ ವೃತ್ತಿಯಲ್ಲಿ ಬೆಳವಣಿಗೆ ಆಗ್ತಕ್ಕಂಥದ್ದು. ಯಾವೆಲ್ಲ ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಾರೆ ವ್ಯಕ್ತಿಗಳು, ಬಡ್ತಿ ಅಂದರೆ ಪ್ರಮೋಷನ್ಗೆ ಎಲ್ಲ ಕಾಯ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಖಂಡಿತವಾಗಿ 2025ರಲ್ಲಿ ಒಳ್ಳೆಯ ಪ್ರಮೋಷನ್ ಸಿಗ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿ ಇದೆ ಅಂತೇಳಿ ಹೇಳಬಹುದು. ನಂತರದ ಒಂದು ಆರ್ಥಿಕ ಸ್ಥಿತಿ ಅಂದರೆ ಈ ವೃಷಭ ರಾಶಿಯವರಿಗೆ ಒಳ್ಳೆಯ ರಾಜಯೋಗ ಇದೆ ಅಂತೇಳಿ ಖಂಡಿತವಾಗಿ ಹೇಳಬಹುದು. ಕಾರಣ, ಗುರು ಮತ್ತು ಶನಿಯ ಬಲ ತುಂಬ ಚೆನ್ನಾಗಿರೋದ್ರಿಂದ ಒಳ್ಳೆಯ ರಾಜಯೋಗನೇ ಸಿಗುತ್ತೆ ಅಂತೇಳಿ ವೃಷಭ ರಾಶಿಯವರಿಗೆ ಹೇಳಬಹುದು. ಅದೇ ರೀತಿಯಲ್ಲಿ ಆದಾಯ ಮತ್ತು ಬಡ್ತಿ ಎಲ್ಲವೂ ಸಹ ಬಹಳ ಉತ್ತಮವಾಗಿದೆ ಅಂತೇಳಿ ಹೇಳ್ಬೋದು. ಹಾಗಾದರೆ 2025ರಲ್ಲಿ ಈ ವೃಷಭ ರಾಶಿಯವರಿಗೆ ಇಷ್ಟೆಲ್ಲ ಒಳ್ಳೆಯ ಫಲಗಳಿದೆ ಅಂತೇಳಿ ತಿಳ್ಕೊಂಡಾಗ ಮುಂದಿನ ಗ್ರಹಗತಿಗಳು ಯಾವ ರೀತಿ ಇದೆ ಅಂತೇಳಿ ಅದರ ಬಗ್ಗೆ ನಾವು ವಿಚಾರಗಳನ್ನು ಮಾಡಿದಾಗ 2025 ಮಾರ್ಚ್ರಲ್ಲಿ 28ಕ್ಕೆ ಶನಿ ಬದಲಾವಣೆ ಆಗ್ತಕ್ಕಂಥದ್ದು ಆಗುತ್ತೆ. ಅಂದರೆ ಶನಿಗ್ರಹ ಮೀನರಾಶಿಗೆ ಪ್ರವೇಶವನ್ನು ಮಾಡುತ್ತೆ ಅಂತೇಳಿ ಹೇಳ್ಬೋದು. ಶನಿ ಆ ವೃಷಭ ರಾಶಿಯವರಿಗೆ ಲಾಭಸ್ಥಾನದಲ್ಲಿರೋದ್ರಿಂದ 2025ರ ಸಂಪೂರ್ಣ ವರ್ಷ ಈ ವೃಷಭ ರಾಶಿಯವರಿಗೆ ಶನಿ ಒಳ್ಳೆಯ ಶುಭ ಫಲಗಳನ್ನು ಕೊಡ್ತಕ್ಕಂಥ ಒಂದು ವರ್ಷ ಅಂದರೆ 2025ರಲ್ಲಿ ಖಂಡಿತವಾಗಿ ವೃಷಭ ರಾಶಿಯವರಿಗೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ರಾಹುಗ್ರಹ ಬಲ ತುಂಬ ಚೆನ್ನಾಗಿರೋದ್ರಿಂದ ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಶುಭ ಫಲಗಳನ್ನು ಖಂಡಿತವಾಗಿ ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅಶುಭ ಫಲಗಳನ್ನು ನೋಡ್ತಕ್ಕಂಥ ಒಂದು 2025ರಲ್ಲಿ ಒಂದು 20ರಿಂದ 30 ಭಾಗ ಕೆಲಸದ ಕಾರ್ಯದಲ್ಲಿ ಸ್ವಲ್ಪ ಒತ್ತಡ ಆಗ್ತಕ್ಕಂಥ ಸಂದರ್ಭಗಳು ಈ ವೃಷಭ ರಾಶಿಯವರಿಗೆ 2025ರಲ್ಲಿ ಆಗುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಈ ವೃಷಭ ರಾಶಿಯವರ ಈ ಜಾತಕ ಕುಂಡಲಿಯಲ್ಲಿ ಕೇತುಗ್ರಹ ಬದಲಾವಣೆಯಿಂದ ಸ್ವಲ್ಪ ಮಟ್ಟಿಗೆ ಅಶುಭ ಫಲಗಳನ್ನು ಕೊಡ್ತಕ್ಕಂಥ ಸಂದರ್ಭನೂ ಬರುತ್ತೆ ಅಂತ ಹೇಳ್ಬೋದು. ಆದರೆ ಕೇತುಗ್ರಹದಿಂದ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ಯಾವುದೇ ರೀತಿಯ ಒಂದು ಭಯವನ್ನು ಪಡ್ತಕ್ಕಂಥದ್ದು ವೃಷಭ ರಾಶಿಯವರು ಅವಶ್ಯಕತೆ ಇಲ್ಲ ಅಂತೇಳಿ ಹೇಳ್ಬೋದು. ಗುರುಗ್ರಹ ವೃಷಭ ರಾಶಿಯಲ್ಲಿರುವ ಒಂದು ಕಾರಣದಿಂದ ಮೇ 15ರ ನಂತರ ವೃಷಭ ರಾಶಿಯವರ ಎರಡನೇ ಮನೆಗೆ ಗುರು ಸಾಗುತ್ತಾನೆ ಅಂತೇಳಿ ಹೇಳ್ಬೋದು. ಅಲ್ಲಿಂದ ಮೇ ನಂತರದಲ್ಲಿ ಈ ವೃಷಭ ರಾಶಿಯವರಿಗೆ ವರ್ಷ ಪೂರ್ತಿಯಾಗಿ ಒಳ್ಳೆಯ ಶುಭ ಫಲವನ್ನು ಗುರುಗ್ರಹ ಕೊಡ್ತಾನೆ ಅಂತೇಳಿ ಹೇಳ್ಬಹುದು. ಹಾಗಾಗಿ ಈ ವೃಷಭ ರಾಶಿಯವರಿಗೆ ತುಂಬ ಉತ್ತಮವಾಗಿರ್ತಕ್ಕಂಥ ವರ್ಷ ಅಂತಲೇ ನಾವು 2025ನ್ನು ಕನ್ಸಿಡರ್ ಮಾಡ್ಬೋದು ಅಂತೇಳಿ ಹೇಳಬಹುದು. ಕಾರಣ, ಆ ಗುರುಗ್ರಹದ ಒಂದು ಲಾಭ ಅಂತೇನು ಹೇಳ್ತೀವಿ, ಅದರ ಒಂದು ಎಫೆಕ್ಟು ಇಂದ ಆ ವೃಷಭ ರಾಶಿಯವರಿಗೆ ಒಳ್ಳೆಯ ಲಾಭ ಆಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರೀತಿಯಲ್ಲಿ ಶನಿಗ್ರಹ ಬಂದು ಮೀನರಾಶಿಗೆ ಪ್ರವೇಶವನ್ನು ಮಾಡುವುದರಿಂದ ವೃಷಭ ರಾಶಿಯವರ ಲಾಭಸ್ಥಾನ ಅದಾಗತ್ತೆ ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಹಾಗಾಗಿ ಶನಿಗ್ರಹದ ಒಂದು ಬಲದಿಂದ ಈ ವೃಷಭ ರಾಶಿಯವರಿಗೆ ಒಳ್ಳೆಯ ರಾಜಯೋಗ ಅಂತೇಳಿ ಹೇಳ್ಬೋದು. ಧರ್ಮ ಮತ್ತು ಕರ್ಮ ಕಾರಣವಾಗಿರ್ತಕ್ಕಂಥ ಶನಿಗ್ರಹ, ಒಳ್ಳೆಯ ಶನಿಗ್ರಹದ ಆಶೀರ್ವಾದ, ಲಾಭ ಆಗ್ತಕ್ಕಂಥ ಸನ್ನಿವೇಶಗಳು ಈ ವರ್ಷ ಪೂರ್ತಿ ವೃಷಭ ರಾಶಿಯವರಿಗೆ ಆಗೋದ್ರಿಂದ ಉದ್ಯೋಗದಲ್ಲಿ ಒಳ್ಳೆಯ ಪ್ರಗತಿ ಮತ್ತು ಅಭಿವೃದ್ಧಿಯನ್ನು ಕೊಡ್ತಾನೆ ಅಂತೇಳಿ ಶನಿಗ್ರಹದಿಂದ ನಾವು ಅನಲೈಸ್ ಮಾಡಿದಾಗ ಈ ವಿಚಾರವನ್ನು ಖಂಡಿತವಾಗಿ ಹೇಳಬಹುದು. ಯಾರಿಗೆ ಪ್ರಮೋಷನ್ ಸಿಗ್ತಿಲ್ಲ ಅಂತ 2024ರಲ್ಲಿ ಸ್ವಲ್ಪ ಯೋಚನೆಯನ್ನು ಮಾಡಿರ್ತಾರೆ. ಅದೇ ರೀತಿಯಲ್ಲಿ ಸಂಬಳ ವಿಚಾರವಾಗಿ ಇನ್ಕ್ರಿಮೆಂಟ್ ಅಂತ ಹೇಳ್ತೀವಿ, ಅದು ಸಹ ಜಾಸ್ತಿ ಆಗಿಲ್ಲ ಅಂತ ಯೋಚನೆ ಮಾಡಲಿದ್ದಾಗ ಯಾರೆಲ್ಲ ವೃಷಭ ರಾಶಿಯವರಿಗೆ ಕೆಲಸದಲ್ಲಿ ಸಮಸ್ಯೆ ಇತ್ತು 2024ರಲ್ಲಿ ಅಂದಾಗ ಇವರಿಗೆಲ್ಲ ಖಂಡಿತವಾಗಿ 2025 ಮಾರ್ಚ್ ಯುಗಾದಿ ನಂತರದಲ್ಲಿ ಉದ್ಯೋಗದಲ್ಲಿ ಸಾಕಷ್ಟು ಬದಲಾವಣೆಗಳು ಆಗತಕ್ಕಂಥ ಲಕ್ಷಣಗಳು ಜಾಸ್ತಿಯಾಗಿ ಇದೆ ಅಂತೇಳಿ ಹೇಳ್ಬೋದು. ಉದ್ಯೋಗದಲ್ಲಿ ಒಳ್ಳೆಯ ಬಡ್ತಿ ಪ್ರಮೋಷನ್ ಆಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಸಂಬಳದ ವಿಚಾರವಾಗಿ ಹೆಚ್ಚಳ ಆಗ್ತಕ್ಕಂಥ ಸಾಧ್ಯತೆಗಳು ಮಾರ್ಚ್ ನಂತರದಲ್ಲಿ ವೃಷಭ ರಾಶಿಯವರಿಗೆ ಆಗುತ್ತೆ. ಯಾರೆಲ್ಲ ಈ ವೃಷಭ ರಾಶಿಯವರು ನಿರುದ್ಯೋಗಿಗಳಾಗಿದ್ದಲ್ಲಿ ಅವರಿಗೂ ಸಹ ಲಾಭ ಆಗ್ತಕ್ಕಂಥದ್ದು ಖಂಡಿತವಾಗಿ ಮಾರ್ಚ್ ನಂತರದಲ್ಲಿ ಒಳ್ಳೆಯ ಬದಲಾವಣೆಗಳು ಈ ವೃಷಭ ರಾಶಿಯವರಿಗೆ ಖಂಡಿತವಾಗಿ ಉದ್ಯೋಗವು ಸಿಗುತ್ತದೆ ಅಂತೇಳಿ ಹೇಳ್ಬೋದು.
ಇದೇ ರೀತಿಯಲ್ಲಿ ಮುಂದೆ ಹೋದಾಗ ಸ್ವಲ್ಪ ರಾಹು ಬದಲಾವಣೆಯಿಂದ ಕೆಲವೊಂದು ಸಮಸ್ಯೆಗಳು ಈ ವೃಷಭ ರಾಶಿಯವರಿಗೆ ಆಗ್ತಕ್ಕಂಥದ್ದು ಬರುತ್ತೆ. ಹಾಗಾಗಿ ಆ ಒಂದು ಸಮಯ ಬಂದಾಗ ಸ್ವಲ್ಪ ವ್ಯವಹಾರದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಏರಿಳಿತಗಳು ಅಂತ ಹೇಳ್ತೇವಲ್ಲ, ಅದಾಗ್ತಕ್ಕಂಥದ್ದಾಗತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ರಾಹು ಬದಲಾವಣೆ ಆಗುವ ಒಂದು ಸಮಯದಲ್ಲಿ ಸ್ವಲ್ಪ ವಿಚಾರಗಳನ್ನು ಮಾಡಿ ಆರೋಗ್ಯದ ಬಗ್ಗೆ ಗಮನವನ್ನು ಕೊಟ್ಟು ವ್ಯವಹಾರದಲ್ಲಿ ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ಅದರ ಬಗ್ಗೆ ವಿಚಾರಗಳನ್ನು ಮಾಡಿದಾಗ ಅಲ್ಲಿಯೂ ಸಹ ಯಾವುದೇ ರೀತಿಯ ಸಮಸ್ಯೆಗಳು ಆಗುವುದಿಲ್ಲ. ಒಂದಲ್ಲ ಎರಡು ಸಾರಿ ವ್ಯವಹಾರದಲ್ಲಿ ಕೈ ಹಾಕುವ ಮೊದಲು ಸ್ವಲ್ಪ ಯೋಚನೆಯನ್ನು ಮಾಡಿ ಮುಂದುವರಿಸಿದಲ್ಲಿ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು. ವೃಷಭ ರಾಶಿಯವರ ಹಣಕಾಸಿನ ಒಂದು 2025ರಲ್ಲಿ ತುಂಬ ಚೆನ್ನಾಗಿದೆ ಅಂತೇಳಿ ಹೇಳಬಹುದು. ಕಾರಣ, ಧನಸ್ಥಾನಕ್ಕೆ ಗುರುಬಲ ಅಂದರೆ ಗುರು ಬರೋದರಿಂದ ಹಣಕಾಸಿನ ವಿಚಾರದಲ್ಲಿ ತುಂಬ ಅವರು ಏನು ಅಂದ್ಕೊಂಡಿರ್ತಾರೆ ಅದಕ್ಕೂ ಮೀರಿ ಒಂದು ಯಶಸ್ಸು ಅಂತೇಳಿ ಖಂಡಿತವಾಗಿ ಸಿಗುತ್ತೆ. ಯಾರೆಲ್ಲ ಈ ವೃಷಭ ರಾಶಿಯವರು ಸ್ವಲ್ಪ ಸಾಲ ಸಮಸ್ಯೆಯಿಂದ ಇದ್ದಾರೋ ಅವರಿಗೆಲ್ಲ ಈ 2025ರಲ್ಲಿ ಸಾಲಗಾರರ ಕಾಟ ಅಂತೇನು ಹೇಳ್ತೀವಿ, ಅದರಿಂದ ಖಂಡಿತವಾಗಿ ಮುಕ್ತಿ ಸಿಗುತ್ತೆ. ಅದೇ ರೀತಿಯಲ್ಲಿ ಆದಾಯ ಸಹ ಹೆಚ್ಚಾಗ್ತಕ್ಕಂಥದ್ದು ಖಂಡಿತ ಆಗುತ್ತೆ. ಸ್ವಲ್ಪ ಈ ವೃಷಭ ರಾಶಿಯವರಿಗೆ 2025ರಲ್ಲಿ ನಷ್ಟ ಅಂತ ಅಂದರೆ ಯಾವುದೇ ರೀತಿಯಲ್ಲಿ ನಷ್ಟ ಆಗ್ತಕ್ಕಂಥದ್ದು ತುಂಬ ಕಮ್ಮಿ ಅಂತೇಳಿ ಹೇಳಬಹುದು. ಅದೇ ರೀತಿ ವ್ಯವಹಾರದ ಸಂಬಂಧವಾಗಿ ಸ್ವಂತ ಉದ್ಯೋಗ ಮಾಡಬೇಕು ಅಂತ ಯಾರೆಲ್ಲ ಕನಸು ಕಂಡಿರ್ತಾರೆ ಅವರಿಗೂ ಸಹ ಒಳ್ಳೆಯ ಒಂದು ಅನುಕೂಲ ಆಗ್ತಕ್ಕಂಥದ್ದು ವರ್ಷ ಅಂದರೆ 2025 ಮಾರ್ಚ್ ನಂತರದಲ್ಲಿ ಒಳ್ಳೆಯ ವ್ಯವಹಾರದಲ್ಲಿ ಸ್ವಂತ ಉದ್ಯೋಗವನ್ನು ಮಾಡಬೇಕು ಅಂತ ಯಾರೆಲ್ಲ ಕನಸಿಟ್ಕೊಂಡಿದ್ದೀರಾ ಅವರಿಗೆಲ್ಲ ಮಾರ್ಚ್ ನಂತರದಲ್ಲಿ ಖಂಡಿತವಾಗಿ ಆ ಒಂದು ವ್ಯವಹಾರದಲ್ಲಿ ಅನುಕೂಲವನ್ನು ಆ ಭಗವಂತ ಗುರು ಮತ್ತು ಶನಿಗ್ರಹದ ಅನುಕೂಲ ನಿಮಗೆ ಖಂಡಿತವಾಗಿ ಸಿಗುತ್ತೆ. ಅದೇ ರೀತಿಯಲ್ಲಿ ಶನಿಗ್ರಹದ ಒಂದು ಬಲ ಅಂತೇನು ಹೇಳ್ತೀವಿ, ಅದರ ಒಂದು ವಿಚಾರವಾಗಿ ಒಳ್ಳೆಯ ದೊಡ್ಡ ಮಟ್ಟದಲ್ಲಿ ಅಂದರೆ ಲಾಭ ಅಭಿವೃದ್ಧಿಯನ್ನು ಸಹ ಉಂಟು ಮಾಡ್ತಾನೆ ಅಂತೇಳಿ ಹೇಳಬಹುದು. ಒಳ್ಳೆಯ ಹಣಕಾಸಿನ ವಿಚಾರದಲ್ಲಿ ತುಂಬ ಲಾಭವನ್ನು ನಿರೀಕ್ಷಣೆಯನ್ನು ಈ ವೃಷಭ ರಾಶಿಯವರು ಮಾರ್ಚ್ ನಂತರದಲ್ಲಿ ಮಾಡಬಹುದು. ಅದೇ ರೀತಿಯಲ್ಲಿ ಯಾರೆಲ್ಲ ಮನೆ ಕನಸು ಕಂಡಿರ್ತಾರ ಅಥವಾ ಸೈಟ್ ತಗೋಬೇಕು ಅಂತ ಆಸೆ ಇರುತ್ತೆ, ಅದು ಸಹ ಮಾರ್ಚ್ ಏಪ್ರಿಲ್ ನಂತರದಲ್ಲಿ ಆಗ್ತಕ್ಕಂಥದ್ದು ಈ ವೃಷಭ ರಾಶಿಯವರಿಗೆ ಖಂಡಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು.
ಗುರುಗ್ರಹದ ಒಂದು ಆಗಮನದಿಂದ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಡೆವಲಪ್ಮೆಂಟ್ ಅಂದರೆ ಒಂದು ದೊಡ್ಡ ಮಟ್ಟದ ಬದಲಾವಣೆ ಸಹ ಆಗುತ್ತೆ. ಅಂದರೆ ಅಧಿಕಾರ ಯಾರೆಲ್ಲ ಈ ವ್ಯವಹಾರವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಅವ್ರಿಗೂ ಸಹ ಒಂದು ಒಳ್ಳೆಯ ಬದಲಾವಣೆ ಆಗುತ್ತೆ. ಹಣಕಾಸಿನ ಲಾಭ, ದೊಡ್ಡ ಮಟ್ಟದಲ್ಲಿ ಹಣಕಾಸಿನ ಲಾಭ ಆಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಪ್ರಮೋಷನ್ ಆಗ್ತಕ್ಕಂಥದ್ದು ಆಗುತ್ತೆ. ಈ ವೃಷಭ ರಾಶಿಯವರ ಕುಟುಂಬ ಜೀವನದ ವಿಚಾರವಾಗಿ ಬಂದಾಗ ಒಳ್ಳೆಯ ಶುಭ ಕಾರ್ಯಗಳು ಮನೆಯಲ್ಲಿ ಆಗುತ್ತೆ ಅಂತೇಳಿ ಹೇಳಬಹುದು. ಯಾವುದೇ ರೀತಿಯ ಸಮಸ್ಯೆಗಳು ಇರುವುದಿಲ್ಲ ಅಂತೇಳಿ ಹೇಳಬಹುದು. ಅಂದರೆ ಆ ಒಂದು ವೃಷಭ ರಾಶಿಯವರಿಗೆ ಗುರುವಿನ ಬಲದಿಂದ ಮಾತಾಡಿನಿಂದ ತುಂಬ ಪ್ರಭಾವವನ್ನು ಉಂಟನ್ನು ಮಾಡ್ತಾನೆ ಅಂತೇಳಿ ಹೇಳ್ಬೋದು. ಅಂದರೆ ಗುರುಗ್ರಹ ಯಾವಾಗ ಆ ಒಂದು ರಾಶಿಗೆ ಬರ್ತಾನೆ, ಆಟೋಮೆಟಿಕ್ಕಾಗಿ ಒಳ್ಳೆಯ ಬಲ ಅಂತೇಳಿ ಹೇಳ್ತೀವಲ್ಲ, ಮಾತಾಡ್ತಕ್ಕಂಥ ಒಂದು ಶೈಲಿ ಆ ಒಂದು ಗುರುವಿನ ಬಲದಿಂದ ತುಂಬ ಎಫೆಕ್ಟಾಗಿ ಪಾಸಿಟಿವ್ ಆಗಿ ಅವರಿಗೆ ಕ್ಲಿಕ್ ಆಗತ್ತೆ ಅಂತೇಳಿ ಹೇಳಬಹುದು. ಇಷ್ಟು ದಿನ ಎಲ್ಲ ಈ ಮನೆಯಲ್ಲಿರ್ತಕ್ಕಂಥ ಸಂಬಂಧಗಳಲ್ಲಿ ತೊಡಕುಗಳು, ಭಿನ್ನಾಭಿಪ್ರಾಯಗಳೆಲ್ಲವೂ ಅವರು ಆಡ್ತಕ್ಕಂಥ ಒಂದು ಮಾತಿನಿಂದ ಸಾಕಷ್ಟು ಬದಲಾವಣೆಗಳಾಗ್ತಕ್ಕಂಥದ್ದು ಸಾಧ್ಯತೆ ಜಾಸ್ತಿಯಾಗಿದೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ 2025 ವರ್ಷ ತುಂಬ ಅನುಕೂಲವಾಗಿದೆ ಅಂತೇಳಿನೇ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ ವೃಷಭ ರಾಶಿಯವರ ಎರಡನೇ ಮನೆಯಲ್ಲಿ ಗುರು ಇರೋದರಿಂದ ಗುರುಬಲ ಅಂತೇನು ಹೇಳ್ತೀವಿ, ಒಳ್ಳೆಯ ಬಲ ಇರೋದರಿಂದ ಒಳ್ಳೆಯ ವಿದ್ಯಾಲಾಭ ಆಗ್ತಕ್ಕಂಥದ್ದು. ಯಾರೆಲ್ಲ ಒಳ್ಳೆಯ ಕಾಲೇಜಲ್ಲಿ ಸೀಟ್ ಸಿಗಬೇಕು ಅಂತ ಕನಸನ್ನು ಕಂಡಿರ್ತಾರೆ ವಿದ್ಯಾರ್ಥಿಗಳು, ಆ ಒಳ್ಳೆಯ ಕಾಲೇಜಿನಲ್ಲಿ ಸೀಟು ಅಂತೇಳಿ ಉತ್ತಮ ಫಲಿತಾಂಶ ಕೂಡ ಬರ್ತಕ್ಕಂಥದ್ದು ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಆಗತ್ತೆ ಅಂಥೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಯಾರೆಲ್ಲ ವಾಹನ ಯೋಗ ಮತ್ತು ಆಸ್ತಿ ಮತ್ತು ಭೂಮಿಯನ್ನು ಖರೀದಿ ಮಾಡ್ತಕ್ಕಂಥ ಕನಸನ್ನು ಕಂಡಿರ್ತಾರೆ, ಖಂಡಿತವಾಗಿ 2025 ಮೇ ನಂತರದಲ್ಲಿ ವೃಷಭ ರಾಶಿಯವರು ಅದೇ ರೀತಿಯಲ್ಲಿ ಬಂಗಾರ ಅಂತೇನು ಹೇಳ್ತೀವಿ, ವಸ್ತುಗಳಾಗ್ಬೋದು, ಮನೆ ಆಗ್ಬೋದು, ವಾಹನ ಆಗ್ಬೋದು, ಇದು ಎಲ್ಲ ರೀತಿಯಲ್ಲಿ ಖಂಡಿತವಾಗಿ ಮೇ ಅಂದರೆ ಮೇ ಒಳಗಾಗಿ ಆಗ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಖಂಡಿತವಾಗಿ ಮೇ ತಿಂಗಳ ಒಳಗಾಗಿ ಈ ವೃಷಭ ರಾಶಿಯವರಿಗೆ ವಾಹನ ಮತ್ತು ಬಂಗಾರ ಆಗಿರ್ಬೋದು, ಸೈಟು, ಭೂಮಿ ಆಸ್ತಿಗಳ ವಿಚಾರವಾಗಿ ಒಳ್ಳೆಯ ಶುಭ ಫಲಗಳು ಖಂಡಿತವಾಗಿ ಆಗುತ್ತೆ ಅಂಥೇಳಿ ಹೇಳಬಹುದು. ನಂತರದ ಸ್ವಲ್ಪ ಜೂನ್ ನಂತರ ಅದು ಸ್ವಲ್ಪ ನಿಧಾನ ಆಗ್ತಕ್ಕಂಥ ಸಂದರ್ಭಗಳಿರೋದ್ರಿಂದ ಆದಷ್ಟು ಮೇ ಒಳಗಾಗಿ ನಿಮಗೆ ಈ ವಿಚಾರವಾಗಿ ವ್ಯವಹಾರವನ್ನು ಮಾಡಿದಾಗ ಖಂಡಿತವಾಗಿ ಅದರಲ್ಲಿ ಯಶಸ್ಸು ನಿಮ್ಮದಾಗುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ವೃಷಭ ರಾಶಿಯವರ ವಿಚಾರವಾಗಿ ಬಂದಾಗ 2025ರಲ್ಲಿ ಯಾರೆಲ್ಲ ಸರ್ಕಾರಿ ಉದ್ಯೋಗವನ್ನು ಕನಸನ್ನು ಕಂಡಿರ್ತೀರ ಅದು ಸಹ ಕ್ಲಿಕ್ ಆಗ್ತಕ್ಕಂಥ ಸಂದರ್ಭಗಳು ಖಂಡಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಕಾರಣ, ಗುರುವಿನ ಒಂದು ಬಲ ಚೆನ್ನಾಗಿರೋದ್ರಿಂದ ಒಳ್ಳೆಯ ಉತ್ತಮ ಫಲವನ್ನು ಕೊಡ್ತಾನೆ ಅಂತೇಳಿ ಹೇಳ್ಬೋದು. ಸರ್ಕಾರಿ ಉದ್ಯೋಗ ಯಾರೆಲ್ಲ ಬೇಕು ಅಂತ ಕಾಯ್ತಾ ಇರ್ತಾರೆ, ಸರ್ಕಾರಿ ಉದ್ಯೋಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉದ್ಯೋಗ ಖಂಡಿತವಾಗಿ ಈ ವೃಷಭ ರಾಶಿಯವರಿಗೆ ಖಂಡಿತವಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಒಳ್ಳೆಯ ಪ್ರಮೋಷನ್ನು, ಸಂಬಳ ಹೆಚ್ಚಾಗ್ತಕ್ಕಂಥದ್ದು, ಇವೆಲ್ಲ ಉದ್ಯೋಗದಲ್ಲಿ ಇನ್ಕ್ರಿಮೆಂಟ್ ಅಂತ ಏನು ಹೇಳ್ತೀವಿ, ಇವೆಲ್ಲ ಖಂಡಿತವಾಗಿ ವೃಷಭ ರಾಶಿಯವರಿಗೆ 2025ರಲ್ಲಿ ಆಗುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿ ಕೃಷಿಕರು ವ್ಯವಸಾಯವನ್ನು ಮಾಡ್ತಕ್ಕಂಥ ವೃಷಭ ರಾಶಿಯವರಿದ್ದಾಗ ಸಂತೋಷ ಪಡ್ತಕ್ಕಂಥ ಸಮಯ ಅಂದರೆ 2025 ಅಂತೇಳಿ ಹೇಳಬಹುದು. 25 ಮತ್ತು 26ರಲ್ಲಿ ಯಾರೆಲ್ಲ ವೃಷಭ ರಾಶಿಯವರು ವ್ಯವಸಾಯವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಒಳ್ಳೆಯ ಲಾಭ ಆಗ್ತಕ್ಕಂಥದ್ದು ಖಂಡಿತವಾಗಿ ಈ ಕೃಷಿಕರು ವ್ಯವಸಾಯ ಮಾಡ್ತಕ್ಕಂಥ ವೃಷಭ ರಾಶಿಯವರಿಗೆ ಒಳ್ಳೆಯ ಲಾಭವನ್ನು ಕೊಡ್ತಕ್ಕಂಥ ವರ್ಷ ಅಂದರೆ ವ್ಯವಸಾಯದಲ್ಲಿ 25, 26ರಲ್ಲಿ ಖಂಡಿತವಾಗಿ ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು. ಸ್ವಲ್ಪ ಆರೋಗ್ಯದ ವಿಚಾರವಾಗಿ ವೃಷಭ ರಾಶಿಯವರು ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ಸಂದರ್ಭಗಳು ಇರೋದರಿಂದ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನವನ್ನು ಕೊಟ್ಟಾಗ ಯಾವುದೇ ರೀತಿಯ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳು ಬರೋದಿಲ್ಲ ಅಂಥೇಳಿ ಹೇಳಬಹುದು. ಮತ್ತು ವೃಷಭ ರಾಶಿಯವರ ಈ 2025ರಲ್ಲಿ ಮನೆಯಲ್ಲಿ ಒಳ್ಳೆಯ ಶುಭ ಕಾರ್ಯಗಳು ಅಂಥೇಳಿ ಖಂಡಿತವಾಗಿ ಮದುವೆ ಆಗ್ಬೋದು, ಅಥವಾ ಗೃಹ ಪ್ರವೇಶ ಆಗ್ಬೋದು, ಅಥವಾ ಬೇರೆ ಹೋಮ ಹವನಗಳಾಗ್ಬೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ದೈವ ಕಾರ್ಯಗಳು, ದೇವರಿಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳು ವೃಷಭ ರಾಶಿಯವರಿಗೆ 2025ರಲ್ಲಿ ಖಂಡಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಯಾರೆಲ್ಲ ವಿದೇಶದಲ್ಲಿ ಕೆಲಸವನ್ನು ಮಾಡಬೇಕು ಅಂತಿದ್ದ ಯೋಚನೆ ಮಾಡಿರ್ತಾರೆ ಅಥವಾ ವಿದೇಶ ಪ್ರವಾಸ ಮಾಡಬೇಕು ಅಂತ ಇರ್ತಾರೆ ಈ ವೃಷಭ ರಾಶಿಯವರು ಖಂಡಿತವಾಗಿ ಆ ಅವಕಾಶಗಳು ಸಹ 25ರಲ್ಲಿ ಸಿಗುತ್ತೆ ಅಂತೇಳಿ ಹೇಳಬಹುದು. ತೀರ್ಥಯಾತ್ರೆ ಹೋಗಬೇಕು ಅಂತ ಯಾರೆಲ್ಲ ಕನಸು ಕಂಡಿರ್ತಾರೆ ಅದು ಸಹ ವೃಷಭ ರಾಶಿಯವರಿಗೆ ಖಂಡಿತವಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಈ ಎಲ್ಲ ಒಳ್ಳೆಯ ವಿಚಾರಗಳಿಂದ ಈ ವೃಷಭ ರಾಶಿಯವರಿಗೆ 2025ರಲ್ಲಿ ಹೆಚ್ಚಿನ ರೀತಿಯಲ್ಲಿ ಅಂದರೆ ಈ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಕ್ಕಂಥವರು ಅಥವಾ ಪತ್ರಿಕಾ ಉದ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ವೃಷಭ ರಾಶಿಯವರಿಗೆ ಒಳ್ಳೆಯ ಗೌರವ ಸನ್ಮಾನ ಆಗ್ತಕ್ಕಂಥ ಒಂದು ಪ್ರಶಸ್ತಿ ಸಿಗ್ತಕ್ಕಂಥ ಸಂದರ್ಭಗಳು ಸಹ ಜಾಸ್ತಿಯಾಗಿ 2025ರಲ್ಲಿ ಖಂಡಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಒಳ್ಳೆಯ ಮರ್ಯಾದೆ ಗೌರವ ಸಿಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ 2025ರಲ್ಲಿ ಆಗುತ್ತೆ ಅಂತ ಹೇಳಬಹುದು. ಯಾವುದೇ ರೀತಿಯ ಶತ್ರುಬಾಧೆಗಳು ಸ್ವಲ್ಪ ಮಟ್ಟಿಗೆ ಈ 2025ರಲ್ಲಿ ಕಮ್ಮಿ ಅಂತೇಳಿ ಹೇಳಬಹುದು. ಹೀಗಾಗಿ ಈ 2025ರಲ್ಲಿ ವೃಷಭ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಬಂಗಾರ ಅಂತ ನಾವು ಹೇಳ್ತೇವಲ್ಲ, ಆ ರೀತಿಯ ಒಂದು ಫಲಗಳನ್ನು ಖಂಡಿತವಾಗಿ 2025ರಲ್ಲಿ ವೃಷಭ ರಾಶಿಯವರು ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು. ಒಟ್ಟಾರೆಯಾಗಿ ಈ 2025ರಲ್ಲಿ ವೃಷಭ ರಾಶಿಯವರಿಗೆ ಸಂಪೂರ್ಣ ಒಳ್ಳೆಯ ಫಲಗಳನ್ನು ಖಂಡಿತವಾಗಿ ನಿರೀಕ್ಷಣೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು. ಅಂದರೆ ಈ 2024ರಲ್ಲಿ ಎಷ್ಟು ಸಮಸ್ಯೆಗಳಿತ್ತು ಆ ಸಮಸ್ಯೆಗಳೆಲ್ಲ ಪರಿಹಾರವಾಗಿ ಹಿಂದೆ ಆದಾಯ ಎಷ್ಟು ಆದಾಯ ಆಗಿರುತ್ತೆ ಅದಕ್ಕೆಲ್ಲ ಡಬಲ್ ಅಂತೇನು ಹೇಳ್ತೀವಿ, ಅದೆಲ್ಲ ಡಬಲ್ ಆಗ್ತಕ್ಕಂಥ ಸಂದರ್ಭಗಳು, ಒಳ್ಳೆಯ ಕೀರ್ತಿ, ಒಳ್ಳೆಯ ಯಶಸ್ಸು, ಮನೆಯಲ್ಲಿ ಒಳ್ಳೆಯ ಪರಿಸರ ಅಂತೇನು ಹೇಳ್ತೀವಿ, ಇವೆಲ್ಲ ಆಗ್ತಕ್ಕಂಥ ವೃಷಭ ರಾಶಿಯವರಿಗೆ 25 ತುಂಬ ಅದ್ಭುತವಾಗಿ ಭವಿಷ್ಯ 2025ರಲ್ಲಿ ವೃಷಭ ರಾಶಿಗೆ ಇರೋದರಿಂದ ಇವೆಲ್ಲ ಫಲಗಳನ್ನು ಖಂಡಿತವಾಗಿ ಅವರು ಅನುಭವಿಸ್ಬೋದು ಅಂತೇಳಿ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಮಿಥುನ ರಾಶಿಯ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.